ಹೃದಯದ ಒಡತಿ ಅಧ್ಯಾಯ 32. ಸಂಜೆ 7ರ ಸಮಯಕ್ಕೆ ಗ್ರಂಥ್ ನಿದ್ದೆಯಿಂದ ಎಚ್ಚರಗೊಳ್ಳುತ್ತಾನೆ. ಆಯಾಸದ ಜೊತೆಗೆ ಕಷಾಯದ ಪ್ರಭಾವ ನೆಮ್ಮದಿಯ ನಿದ್ರೆ ಆವರಿಸಿತ್ತು. ಮುಖ ತೊಳೆದು ಹೊರಬಂದವನು ಅಲ್ಲಿಯೇ ಇದ್ದಂತಹ ಬುದ್ಧನ ಪ್ರತಿಮೆಯ ಎದುರು ನಿಲ್ಲುತ್ತಾನೆ. ಹೇಗಿದ್ದೀಯಾ ಗ್ರಂಥ್ ಎಂಬ ಧ್ವನಿ ಬಂದ ಕಡೆ ತಿರುಗಿದವನ ಎದುರು ಶ್ರೀಕಂಠದತ್ತರು ಮುಗುಳು ನಗುತ್ತಾ ನಿಂತಿದ್ದಾರೆ. ಗುರುಗಳೇ ಎಂದು ಬಳಿ ಬಂದವ ಅವರ ಕಾಲಿಗೆರಗುತ್ತಾನೆ. ನಿದ್ದೆ ಚೆನ್ನಾಗಿ ಆಯ್ತಾ? ಆಗಲೇ ನಿನ್ನ ಕೋಣೆಗೆ ಬಂದಿದ್ದೆ. ನೀನು ನಿದ್ರೆಯಲ್ಲಿ ಇರುವುದು ಕಂಡು ವಾಪಸ್ ಬಂದೆ. ಮತ್ತೆ ಈ ಒಂದು ವರ್ಷದಲ್ಲಿ ಒಮ್ಮೆಯೂ ಇತ್ತ ಬರಲಿಲ್ಲ. ಆದರೂ ಅಡ್ಡಿಯಿಲ್ಲ. ನಿನ್ನಲ್ಲಿ ಆಗಿರುವ ಬದಲಾವಣೆ ನನಗೆ ನೆಮ್ಮದಿ ತಂದಿದೆ. ಗುರುಗಳೇ ಏನು ಹೇಳ್ತಿದ್ದೀರಾ ನೀವು? ನನ್ನಲ್ಲಿ ಬದಲಾವಣೆಯಾ? ಇಲ್ಲ, ನಾನು ಮುಂಚಿನಂತೆಯೇ ಇದ್ದೇನಲ್ಲ. ನಿನ್ನ ತಾಯಿ ನಿನ್ನನ್ನು ಒಪ್ಪಿ ಮನೆಗೆ ಬರುವಂತೆ ಹೇಳಿದರಾ? ಬೇಸರದಿಂದ ಇಲ್ಲ ಎಂಬಂತೆ ತಲೆಯಾಡಿಸುತ್ತಾನೆ. ಮತ್ತೆ? ನಿನ್ನಲ್ಲಿ ಮೊದಲಿನಂತೆ ಸಿಡುಕುತನ ಕಾಣಿಸುತ್ತಿಲ್ಲ. ಮಾತಿನಲ್ಲೂ ಮೃದುತ್ವವಿದೆ. ಯಾವಾಗಲೂ ಸೂರ್ಯನಂತೆ ಉರಿಯುತ್ತಿದ್ದವ ಇದೀಗ ಚಂದ್ರನಂತೆ ತಣ್ಣಗೆ ಇದ್ದೀಯ. ನಾನು ಇಷ್ಟೊಂದು ವರ್ಷಗಳಲ್ಲಿ ಬದಲಾಯಿಸಲು ಸಾಧ್ಯವಾಗದ ನಿನ್ನಲ್ಲಿ ಬಯಸಿದ ಗುಣಗಳಿವು. ಹೇಳು, ನಿನ್ನ ಈ ಬದಲಾವಣೆಗೆ ಕಾರಣಕರ್ತ ಯಾರು? ನನಗೆ ತಿಳಿದುಕೊಳ್ಳುವ ಆಸೆ ಆಗುತ್ತಿದೆ. ಹೌದೇ? ನಾನು ಇಷ್ಟೊಂದು ಬದಲಾಗಿರುವೆನೇ? ಇಲ್ಲ, ನನ್ನ ವ್ಯಕ್ತಿತ್ವ ಬದಲಾಗಲು ಹೇಗೆ ಸಾಧ್ಯ? ಗುರುಗಳು ನಗುತ್ತಾರೆ. ನಿನ್ನ ವ್ಯಕ್ತಿತ್ವ ಬದಲಾಗಲು ಸಾಧ್ಯವಿಲ್ಲ. ಆದರೆ ನಿನ್ನ ಮುಖವಾಡ ಕಳಚಬಹುದಷ್ಟೆ. ಮುಖವಾಡ? ನಾನ್ಯಾವ ಮುಖವಾಡ ಧರಿಸಿದ್ದೇನೆ ಗುರುಗಳೇ? ಪ್ರತಿ ಬಾರಿ ಇದನ್ನೇ ಹೇಳುತ್ತೀರಿ, ಸರಿಯಾಗಿ ಬಿಡಿಸಿ ಹೇಳಬಾರದೇ? ನೀನೊಂದು ಪುಟ್ಟ ಮಗುವಿನಂತೆ. ತಾಯಿ ಆಸರೆ ಬಯಸಿ ಹಠ ಹಿಡಿದು ಕೋಪದ ಮುಖವಾಡ ಧರಿಸಿರುವ ಕೂಸು ನೀನು. ಯಾರಾದರೂ ಸ್ವಲ್ಪ ಕಾಳಜಿ ಅಕ್ಕರೆ ತೋರಿಸಿದರೂ ನಿನ್ನೊಳಗಿನ ನಿಷ್ಕಲ್ಮಶ ಮನಸ್ಸಿನ ಮಗು ಹೊರಬರುತ್ತಾನೆ. ಅವನಲ್ಲಿ ಯಾವುದೇ ಕೋಪ ಹತಾಶೆಗಳಿಲ್ಲ. ಈಗಾದರೂ ಹೇಳು, ನಿನಗೆ ಪ್ರೀತಿ ಅಕ್ಕರೆ ನೀಡಿದವರ್ಯಾರು? ಹೇಳ್ತೀನಿ ಗುರುಗಳೇ, ಆದರೆ ನನ್ನಲ್ಲಿ ಬದಲಾವಣೆ ಆಗಿದೆ ಎಂಬುದು ಒಪ್ಪಲಾಗದ ಸತ್ಯ. ಒಂದು ದಿನ ಆಫೀಸ್ ಹೋಗುವಾಗ ಒಂದು ಹುಡುಗಿ ನೋಡಿದೆ. ತನ್ನದಲ್ಲದ ತಪ್ಪಿಗೆ ಕಣ್ಣೀರಿಡುತ್ತಾ ಶಿಕ್ಷೆ ಅನುಭವಿಸಲು ಸಿದ್ಧಳಾಗಿದ್ದಳು. ಅದೇಕೋ ಅವಳ ಸಹಾಯಕ್ಕೆ ಹೋಗುವ ಮನಸ್ಸಾಯಿತು. ಹೋಗಿ ಸಹಾಯ ಮಾಡಿದೆ. ಅಂದೇ ನಮ್ಮಿಬ್ಬರ ಮೊದಲ ಭೇಟಿ. ನಂತರ ಟ್ರಾಫಿಕ್ಕಲ್ಲಿ ಮಕ್ಕಳನ್ನು ರಸ್ತೆ ದಾಟಿಸಲು ನಿಂತಿದ್ದೆ. ಹಾರಿ ಬಂದ ದುಪ್ಪಟದ ಸಹಾಯದಿಂದ ಆ ಮಕ್ಕಳನ್ನ ರಸ್ತೆ ದಾಟಿಸಿದೆ. ನಂತರವೇ ತಿಳಿದದ್ದು ಆ ದುಪ್ಪಟದ ಒಡತಿ ಅದೇ ಹುಡುಗಿ ಅಂತ. ಇನ್ನೊಂದು ವಿಷಯ, ಈ ಎರಡೂ ಸಂದರ್ಭದಲ್ಲೂ ನಾನು ಮಾಸ್ಕ್ ಧರಿಸಿದ್ದೆ. ಅವಳಿಗೆ ನನ್ನ ಕಣ್ಣುಗಳು ಮಾತ್ರವೇ ಕಾಣುತ್ತಿದ್ದದ್ದು. ಆದರೆ ಏನಚ್ಚರಿ, ಈ ಬಾರಿ ಆ ಹುಡುಗಿ ನನ್ನ ಕಣ್ಣಿನಿಂದಲೇ ಕಂಡುಹಿಡಿದಳು. ನಾನು ಕಂಡಾಗ ಅವಳ ಕಣ್ಣುಗಳು ಮಿನುಗಿದ್ದು ಇನ್ನೂ ನನಗೆ ನೆನಪಿದೆ. ಬಳಿ ಬಂದು ಮಾತಾಡಿಸಿದಳು. ಸ್ನೇಹಹಸ್ತ ಚಾಚಿದಳು. ಆದರೆ ನನಗೆ ಯಾರ ಸ್ನೇಹ ಕಾಳಜಿಯ ಮೇಲೂ ಆಸಕ್ತಿ ಇರಲಿಲ್ಲ.
ಹೆತ್ತ ತಾಯಿಯ ಪ್ರೀತಿ ತೋರಿಸಿದ ಮೇಲೆ ಬೇರೊಬ್ಬರು ಆ ಸಂಬಂಧ ಸೃಷ್ಟಿಸಲು ಸಾಧ್ಯವಿಲ್ಲ ಎಂಬ ಆಲೋಚನೆಯಲ್ಲಿ ಬಾಯಿಗೆ ಬಂದಂತೆ ಬೈದು ಕಳಿಸಿದೆ. ಆಗ ಅವಳ ಕಣ್ಣು ತುಂಬಿದ್ದು ಇನ್ನೂ ಮರೆಯಲಾಗದು. ನಂತರದ ದೇವಸ್ಥಾನದ ಘಟನೆಗಳನ್ನು ವಿವರಿಸುತ್ತಾನೆ. ಮುಂದೆ ನನ್ನ ತಂದೆ ಅವರ ತಂಗಿಯ ಮಗಳನ್ನು ನಮ್ಮ ಮನೆಯಲ್ಲಿ ಇರುವಂತೆ ಕೇಳಿಕೊಂಡು ಆಣೆ ಪ್ರಮಾಣದೊಂದಿಗೆ ಒಪ್ಪಿಸಿದರು. ಮಾರನೇ ದಿನ ಆ ಹುಡುಗಿ ನನ್ನ ಮನೆಗೆ ಬಂದಳು. ಕಾಕತಾಳೀಯವೆಂಬಂತೆ ಮತ್ತೆ ಅದೇ ಹುಡುಗಿ. ಆದ್ರೆ ಈ ಬಾರಿ ಅವಳು ನನ್ನನ್ನು ಕಂಡು ಹಿಡಿದದ್ದು ಕಳ್ಳನಿಂದ ಅವಳ ಸರ ಕಾಪಾಡಿ ತಂದ ಒಬ್ಬ ವ್ಯಕ್ತಿಯಾಗಿ. ನಮ್ಮಿಬ್ಬರ ನಿರಂತರ ಭೇಟಿ, ಅವಳನ್ನು ನಾನು ಹಚ್ಚಿಕೊಳ್ಳುವಂತೆ ಆಗುವುದು ಬೇಡ ಎಂಬ ಉದ್ದೇಶದಿಂದಲೇ ಕೆಲವೊಂದು ರೂಲ್ಸ್ಗಳನ್ನು ಹಾಕಿದೆ. ಅವಳೂ ಒಪ್ಪಿದಳು. ನಮ್ಮಿಬ್ಬರ ನಡುವೆ ಮಾತುಕತೆ ಇರದೆ ಆಗೊಮ್ಮೆ ಈಗೊಮ್ಮೆ ನೋಟ ವಿನಿಮಯವಷ್ಟೆ. ನಂತರದ ದಿನಗಳಲ್ಲಿ ನನ್ನ ಸ್ನೇಹಿತನ ಹುಡುಗಿ ಮತ್ತೆ ಈ ಹುಡುಗಿ ಸ್ನೇಹಿತೆಯರೆಂಬ ಹೊಸ ವಿಷಯ. ಆ ದಿನ ರೆಸ್ಟೋರೆಂಟಲ್ಲಿ ಒಬ್ಬ ಹುಡುಗ ಅವಳೊಂದಿಗೆ ಅಸಭ್ಯವಾಗಿ ನಡೆದುಕೊಂಡಾಗ ಆ ಹುಡುಗನಿಗೆ ಹಿಗ್ಗಾಮುಗ್ಗಾ ಥಳಿಸಿದೆ. ಕಾರಣ ಇಷ್ಟೇ, ಯಾವುದೇ ವ್ಯಕ್ತಿ ಒಂದು ಹೆಣ್ಣಿನೊಂದಿಗೆ ಆ ರೀತಿ ನಡೆದುಕೊಂಡದ್ದು ತಪ್ಪು. ಆ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ನಾನು ಅದನ್ನೇ ಮಾಡುತ್ತಿದ್ದೆ. ಆ ದಿನ ನನ್ನ ಕೈಗೆ ಸ್ವಲ್ಪ ಪೆಟ್ಟಾಗಿತ್ತು. ಊಟ ಮಾಡಲು ಕಷ್ಟಪಡುತ್ತಿದ್ದವನ ನೋಡಿದವಳು ನಾನು ಒರಟು, ಕೋಪಿಷ್ಟ ಎಂಬುದನ್ನು ಮರೆತು ಕೈತುತ್ತು ಕೊಟ್ಟಳು. ಬಹುಶಃ ನನಗೆ ನೆನಪಿರುವಂತೆ ನನ್ನ ಜೀವನದ ಮೊದಲ ಕೈತುತ್ತದು. ಮತ್ತೆ ಅವಳನ್ನು ದೂರ ಇಡುವ ಬಯಕೆಯಿಂದಲೇ ಬೆಳಿಗ್ಗೆ ವಿನಾಕಾರಣ ಬಾಯಿಗೆ ಬಂದಂತೆ ಬೈದು ಅವಳ ಕೈತುತ್ತಿಗೆ ಬೆಲೆ ಕಟ್ಟಿ ದುಡ್ಡನ್ನು ಕೊಟ್ಟೆ. ಸ್ವಲ್ಪ ಉಪದೇಶ ನೀಡಿದವಳು ನಂತರ ಅವಳಿಗೆ ಬಾಡಿಗಾರ್ಡ್ ಅದೇ ಆ ವ್ಯಕ್ತಿಗೆ ಹೊಡೆದಿದ್ದಕ್ಕೆ ಅವಳು ಹಣ ನೀಡುವುದೇ? ನನಗೆ ಅವಳ ಮೇಲೆ ಬೆಟ್ಟದಷ್ಟು ಕೋಪ ಬಂದಿತ್ತು. ನಂತರ ಮಲಗಲು ಹೋದವ ಮಳೆ ಬಂದಾಗ ಕರ್ಟನ್ ಸರಿಸಲು ಬಂದು ನೋಡುತ್ತೇನೆ, ಹುಚ್ಚಿಯಂತೆ ಮಳೆಯಲ್ಲಿ ನೆನೆಯುತ್ತಿದ್ದಾಳೆ. ನಾನು ಅಂದುಕೊಂಡೆ ಶೋಕಿ ಈ ಹೆಣ್ಣು ಮಕ್ಕಳಿಗೆ ಅಂತ. ನೋಡ ನೋಡುತ್ತಲೇ ಪ್ರಜ್ಞೆ ಕಳೆದುಕೊಂಡು ಧರೆಗೆ ಉರುಳಿದಳು. ಭಯದಿಂದ ಓಡಿದವ ಎಚ್ಚರಿಸಲು ಪ್ರಯತ್ನಪಟ್ಟೆ. ಆದ್ರೆ ಎದ್ದೇಳಲೇ ಇಲ್ಲ. ಕೊನೆಗೆ ನಾನೇ ಅವಳನ್ನು ಎತ್ತಿಕೊಂಡು ಅವಳ ರೂಮಿನಲ್ಲಿ ಮಲಗಿಸಿದೆ. ಸ್ವಲ್ಪ ಸಮಯಕ್ಕೆ ಎಚ್ಚರಗೊಂಡಳು. ಮಾರನೇ ದಿನ ಅವಳಿನ್ನೂ ಎದ್ದಿರಲಿಲ್ಲ. ಅವಳು ಬಂದಾಗಿನಿಂದ ನನ್ನ ಮನೆಯ ಮುಂಭಾಗ ರಂಗೋಲಿ ಹಾಗೆ ತುಳಸಿ ಗಿಡದ ಬಳಿಯ ದೀಪ ಬೆಳಗುವುದು ಎರಡೂ ಮಿಸ್ ಆಗಿದ್ದೇ ಇಲ್ಲ. ಆದ್ರೆ ಆ ದಿನ ಅದು ಎರಡೂ ಇಲ್ಲ. ಯಾಕೋ ತುಂಬಾನೇ ಮಿಸ್ ಮಾಡಿಕೊಂಡೆ. ನಂತರ ಹೋಗಿ ಎಬ್ಬಿಸಲು ಪ್ರಯತ್ನಿಸಿದರೆ ಮಳೆಯಲ್ಲಿ ನೆನೆದ ಪರಿಣಾಮ ಜ್ವರ ಬಂದಿದೆ. ಹಾಗೆ ಬಿಡಲು ಮನಸ್ಸೊಪ್ಪಲಿಲ್ಲ. ಡಾಕ್ಟರ್ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿ ಹೋಟೆಲ್ನಿಂದ ತಿಂಡಿ ತರಿಸಿ ನಾನೇ ಎಬ್ಬಿಸಿ ತಿಂಡಿ ತಿನ್ನಿಸಿದೆ. ಸ್ವಲ್ಪ ಚೇತರಿಸಿಕೊಂಡವಳು ತಿಂಡಿ ತಿನ್ನಿಸಿದ್ದಕ್ಕೆ ನನಗೆ ದುಡ್ಡು ಕೊಡುತ್ತಾಳೆ. ಜೊತೆಗೆ ಹೆಸರು ಬೇರೆ ದೂರ್ವಾಸ ಅಂತೆ. ಅಷ್ಟು ಕೋಪಿಷ್ಠನಂತೆ ನಾನು. ನನಗೆ ನಗುವೇ ಬಂತು. ಆದರೂ ಕೋಪದ ಸೋಗು ಧರಿಸಿದೆ. ನನ್ನ ಗೆಳೆಯನ ಸ್ಟಡಿ ಸರ್ಟಿಫಿಕೇಟ್ಗಾಗಿ ಕಾಲೇಜ್ ಬಳಿ ಹೋದೆವು. ಅವಳು ಅಲ್ಲೇ ಮ್ಯಾಥ್ಸ್ ಲೆಕ್ಚರರ್ ಆಗಿ ಕೆಲಸ ಮಾಡುವುದು.
ಅವಳು ಒಂದು ಹುಡುಗಿಯ ವಿದ್ಯಾಭ್ಯಾಸದ ಖರ್ಚು ಭರಿಸಿದ್ದು ನನ್ನ ಮನಸ್ಸನ್ನು ಗೆದ್ದಿತು. ಅಷ್ಟು ದೊಡ್ಡ ಕಾಲೇಜಿನಲ್ಲಿ ಅವಳಿಗೆ ಒಂದು ವಿಶೇಷ ಸ್ಥಾನವಿದೆ. ಅದನ್ನು ಗಳಿಸಲು ಅವಳ ಶ್ರಮ, ಅವಳ ಒಳ್ಳೆಯತನ ಎಷ್ಟಿರಬೇಕು? ಆದರೂ ಅವಳೆಷ್ಟು ಮೃದು ಸ್ವಭಾವದ ಹುಡುಗಿ. ಸ್ವಲ್ಪವೂ ಅಹಂಕಾರವಿಲ್ಲ. ಕೆಲವೊಮ್ಮೆ ಅವಳ ಮಾತುಗಳು ಜೀವನದಲ್ಲಿ ಹೊಸ ಹುಮ್ಮಸ್ಸು ತುಂಬುತ್ತವೆ. ತುಂಬಾನೇ ತಿಳಿದಿದ್ದಾಳೆ. ಇತ್ತೀಚೆಗೆ ಅಮ್ಮನ ಪ್ರೀತಿಯ ಕೊರಗು ಬಾಧಿಸುತ್ತಿಲ್ಲ. ಕಾರಣ ಅವಳ ಕೆಲವೊಂದು ಮಾತುಗಳು. ಮನೆಗೆ ನನ್ನ ತಂಗಿ ಬಂದಿದ್ಲು. ಹೀಗೆ ರೇಗಿಸುವಾಗ ನಮ್ಮಿಬ್ಬರನ್ನು ಜೋಡಿ ಮಾಡಿ ಮಾತಾಡಿದಳು. ಅದಾಗಲೇ ಅವಳ ವ್ಯಕ್ತಿತ್ವ ನನಗೆ ಹಿಡಿಸಿತ್ತು. ಅವಳ ಬಳಿ ನೇರವಾಗಿ ಕೇಳಿದೆ, ಜೀವನ ಪೂರ್ತಿ ನಿನ್ನ ಕೈತುತ್ತು ಬೇಕು, ನನ್ನೊಂದಿಗೆ ಬದುಕು ಹಂಚಿಕೊಳ್ಳುವೆಯಾ ಎಂದು. ಅವಳೇನೂ ಮಾತಾಡಲಿಲ್ಲ. ಕೈ ಹಿಂದಕ್ಕೆ ತೆಗೆದುಕೊಂಡಳು. ಅದೇ ದಿನ ನನ್ನ ತಂದೆ ಅವಳಿಗೆ ಹುಡುಗನನ್ನು ನೋಡುತ್ತಿರುವುದಾಗಿ ಹೇಳಿದಾಗ ನನ್ನ ಮನಸ್ಸಿಗೆ ನೋವಾಗಿದ್ದು ನಿಜ. ಸ್ವಲ್ಪ ಬದಲಾವಣೆಯ ಅಗತ್ಯವಿತ್ತು. ಹಾಗಾಗಿ ಇಲ್ಲಿ ಬಂದೆ. ಅದೇ ಮಂದಹಾಸದೊಂದಿಗೆ ಗುರುಗಳು, ನಿನಗೆ ಆ ಹುಡುಗಿಯ ವ್ಯಕ್ತಿತ್ವ ಸೆಳೆಯಿತಾ ಅಥವಾ ನಿನ್ನ ತಂಗಿ ಹೇಳಿದ್ಲು ಆ ಕ್ಷಣಕ್ಕೆ ನಿನ್ನನ್ನು ಉತ್ತೇಜಿಸಿತಾ? ಬಹುಶಃ ಎರಡೂ ಗುರುಗಳೇ. ಅವಳ ವ್ಯಕ್ತಿತ್ವ ನಿಜಕ್ಕೂ ಅಪ್ಪಟ ಅಪರಂಜಿ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಾಳೆ. ಸರಳವಾಗಿ ಇರುತ್ತಾಳೆ. ಅವಳು ಹೋದ ಕಡೆಯೆಲ್ಲ ತನ್ನದೇ ಛಾಪು ಮೂಡಿಸುತ್ತಾಳೆ. ಇನ್ನೂ ಹೆಚ್ಚು ಒಬ್ಬ ಮನುಷ್ಯನ ಮನಸ್ಸನ್ನು ಅರಿತು ನಡೆಯುವ ಉತ್ತಮ ಗುಣವಿದೆ. ನೋಡಲು ಮಹಾಲಕ್ಷ್ಮಿ. ಅವಳು ಸೀರೆ ಉಟ್ಟು ನಡೆದರೆ ಗೊಂಬೆಗೆ ಜೀವ ಬಂದು ಚಲಿಸಿದಂತೆ ಸರಿ. ನನ್ನ ತಂಗಿ ಹೇಳಿದ್ದು ಜೊತೆಗೆ ಅಪ್ಪನ ಮಾತು ಅವಳೆಲ್ಲಿ ನನ್ನಿಂದ ಜಾರಿ ಹೋಗುವಳೋ ಎಂದು ಅವಸರಪಟ್ಟೆ. ಇಲ್ಲದಿದ್ದರೆ ಇನ್ನೂ ತಡವಾಗಿ ಹೇಳುತ್ತಿದ್ದೆನೇನೋ. ನಿನ್ನ ಮನಸ್ಸು ಹೆಚ್ಚು ನೋವು ಪಡುತ್ತಿದೆಯಾ? ಅವಳನ್ನು ಮರೆಯುವುದು ಕಷ್ಟ ಎಂದೆಲ್ಲ? ಇಲ್ಲ ಗುರುಗಳೇ, ನನಗೆ ನೋವು ಎಂಬುದು ಮಾಮೂಲು. ನಾನು ಬಯಸಿದ ಯಾರ ಪ್ರೀತಿಯೂ ನನಗೆ ಸಿಗುವುದಿಲ್ಲ. ನನಗೆ ಇಷ್ಟ ಆದರೆ ಸಾಲದು, ಅವಳಿಗೂ ನನ್ನೊಂದಿಗಿನ ಜೀವನ ಇಷ್ಟ ಆಗಬೇಕಲ್ಲ. ಹಾಗೆ ಮರೆಯುವುದೇನೂ ಕಷ್ಟವಲ್ಲ. ಕೋಪ, ಅಳು ಎಲ್ಲವನ್ನೂ ತಡೆ ಹಿಡಿಯುವ ಕಲೆ ನನಗೆ ಒಲಿದು ಬಂದಿದೆ. ಏನು ಮಾಡಬೇಕು ಅಂದುಕೊಂಡಿದ್ದೀಯಾ? ನಿರ್ದಿಷ್ಟ ಗುರಿ ಎಂಬುದಿಲ್ಲ. ಎಂದಿನಂತೆ ಆಫೀಸ್, ಮನೆ, ಅಪ್ಪ ತಂಗಿಯ ಸ್ಟಡೀಸ್, ಅವಳಿಗೊಂದು ಉತ್ತಮ ಭವಿಷ್ಯ ಇಷ್ಟೇ. ಹೆಚ್ಚು ಯೋಚಿಸದಿರು. ನಿನ್ನ ಹಣೆಯಲ್ಲಿ ಬರೆದಂತೆ ಆಗುತ್ತದೆ. ಯಾರಿಗೆ ಗೊತ್ತು, ಅವಳೇ ನಿನ್ನ ಸಂಗಾತಿ ಅಂತ ಆ ಬ್ರಹ್ಮ ಬರೆದಿದ್ದರೆ ಬದಲಾಯಿಸಲು ನಾವ್ಯಾರು? ಇಲ್ಲ ಗುರುಗಳೇ, ಅವಳಾಗಲಿ ನಾನಾಗಲಿ ಹಣೆಬರಹವನ್ನು ನಂಬಿ ನಡೆಯುವವರಲ್ಲ. ಹಾಗೆ ಪ್ರೀತಿ ಪ್ರೇಮದ ಹಿಂದೆ ಅಲೆಯುವವರೂ ಅಲ್ಲ. ನನ್ನ ಜೀವನ ಶೈಲಿಗೂ ಅವಳು ಹೊಂದಿಕೆಯಾಗುತ್ತಾಳೆ. ಹಾಗೆ ನಮ್ಮಿಬ್ಬರ ನಡುವೆ ಅನೇಕ ವಿಷಯಗಳಲ್ಲಿ ಸಾಮ್ಯತೆ ಇದೆ. ಇನ್ನೆಂದೂ ಅವಳನ್ನು ನಾನು ನೋಡಬಯಸುವುದಿಲ್ಲ. ಅವಳ ಜೀವನದಲ್ಲಿ ಅವಳು ಹಾಯಾಗಿರಲಿ. ನನ್ನ ಅಪ್ಪ ಅವಳಿಗೊಂದು ಯೋಗ್ಯ ವರನನ್ನು ಆರಿಸುವಲ್ಲಿ ಅನುಮಾನವೇ ಇಲ್ಲ.
ಸರಿ, ಸಮಯವಾಗಿದೆ, ಊಟ ಮುಗಿಸಿ ನಿದ್ರೆ ಮಾಡು. ಧ್ಯಾನ ಮಾಡು. ನಿನ್ನ ಮನಸ್ಸನ್ನು ಒಂದೆಡೆ ಕೇಂದ್ರೀಕರಿಸಲು ಸಹಾಯಕವಾಗುತ್ತದೆ. ಆಯ್ತು ಗುರುಗಳೇ. ಮುಂಚಿನಂತೆ ಏಕಾಂಗಿಯಾಗಿ, ನೋಡುವವರಿಗೆ ಕೋಪಿಷ್ಠನಾಗಿ, ಒಂಟಿಯಾಗಿ ಜೀವನ ಸಾಗಿಸುವುದಷ್ಟೇ ನನ್ನ ಆಲೋಚನೆ. ಅದನ್ನು ನಾನು ಮಾಡಿಯೇ ಮಾಡುತ್ತೇನೆ. ಶುಭರಾತ್ರಿ ಎಂದವ ಸಮಯ 10 ದಾಟಿದ್ದರಿಂದ ರೂಮಿಗೆ ಹೋಗುತ್ತಾನೆ. ಯಾರಿಂದ ಒಳ್ಳೆ ಬದಲಾವಣೆಯಾಯಿತೋ ಮತ್ತೆ ಅವರಿಂದಲೇ ಮೊದಲಿನಂತಾಗುತ್ತಿದ್ದಾನೆ. ಮುಂದುವರೆಯುವುದು.